ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮೋನಿಕಾ ಅಂತ. ನಾನು ಮೂಲತಃ ಮಂಗಳೂರಿನವಳು. ನಾನು ಟೀಚರಾಗಿ ಕೆಲಸ ಮಾಡ್ತಿದ್ದೇನೆ. ನನಗೆ ಮದುವೆ ಆಗಿದೆ. ನನ್ನ ಗಂಡನ ಹೆಸರು ವೈಶಾಖ್ ಅಂತ. ತುಂಬ ದಿನಗಳಿಂದ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂತ ತುಂಬ ಆಸೆ ಇತ್ತು. ಆ ಆಸೆ ಇವತ್ತು ನೆರವೇರಿದೆ. ತುಂಬ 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 ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲನ್ನು ನೀವು ಯಾಕೆ ನೋಡಬೇಕು ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಚಾನಲಲ್ಲಿ ನಿಮಗೆ ವ್ಲಾಗ್ಸ್ ಇರ್ಬೋದು, ಪ್ರಾಡಕ್ಟ್ ರಿವ್ಯೂಸ್ ಇರ್ಬೋದು, ಅಡುಗೆ ರೆಸಿಪೀಸ್ ಇರ್ಬೋದು, ಅದರ ಜೊತೆಗೆ Jewellery Making, Aari work, ಸೀರೆ ಕುಚ್ಚು, ಟ್ರಾವೆಲಿಂಗ್ ವ್ಲಾಗ್ಸ್, ಶಾಪಿಂಗ್ ವ್ಲಾಗ್ಸ್ ಇಂಥ ಹಲವಾರು ವೀಡಿಯೋಸ್ಗಳನ್ನು ಇನ್ನು ಬರುವ ದಿನಗಳಲ್ಲಿ ನೀವು ನೋಡಬಹುದು. ಸೊ ಆದಷ್ಟು ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ನನಗೆ ತುಂಬ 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 ಅಗತ್ಯ. ಇದು ಇನ್ನಷ್ಟು ವೀಡಿಯೋಗಳನ್ನು ನನಗೆ ಮಾಡಲು ಅದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇದು ಜಸ್ಟ್ ಒಂದು ನನ್ನ ಇಂಟ್ರಡಕ್ಷನ್ ವೀಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ಒಳ್ಳೆಯ ಕಂಟೆಂಟ್ ಕೊಡಬೇಕಂತ ನಾನು ಅಂದುಕೊಂಡಿದ್ದೇನೆ. ಸೊ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.